ಹೇ ಹಾಯ್, ಎಲ್ರಿಗೂ ನಮಸ್ಕಾರ. ನಾನ್ ರಮ್ಯಾ. ಏನ್ ಗೊತ್ತಾ, ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಮೊದಲ ದಿನವೇ ಎಲಿಮಿನೇಷನ್ ಭಯವನ್ನ ಹುಟ್ಟು ಹಾಕ್ತಾ ಇದೆ. ಈ ಬಾರಿ 19 ಸ್ಪರ್ಧಿಗಳನ್ನ ಆಯ್ಕೆ ಮಾಡಲಾಗಿದೆ. 19 ಸ್ಪರ್ಧಿಗಳನ್ನ ಮನೆ ಒಳಗಡೆ ಕಳುಹಿಸಲಾಗಿದೆ. ಇದು ಈಗ 18 ಆಗುವಂತಹ ಸಮಯ ಮೊದಲ ದಿನವೇ ಬಂದ್ಬಿಟ್ಟಿದೆ. ಸೂಕ್ತ ಕಾರಣವನ್ನ ನೀಡಿ ಒಬ್ಬರನ್ನ ಮನೆಯಿಂದ ಹೊರಹಾಕುವ ಸಮಯ ಬಂದಿದೆ. ಅನೇಕರು ರಕ್ಷಿತಾ ಹೆಸರನ್ನ ಹೇಳಿದ್ರೆ, ಇನ್ನು ಅನೇಕರು ಸ್ಪಂದನ ಅವರ ಹೆಸರನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ 19 ಕಂಟೆಸ್ಟ್ ನಲ್ಲಿ ಯಾರು ಹೊರಗಡೆ ಹೋಗ್ಬೇಕು ಅಂತ ಹೇಳಿ ನೀವೇ ಕಮೆಂಟ್ ಮಾಡಿ. ನಿಮ್ಗೆ ಯಾರು ಸೂಕ್ತ ಅಂತ ಅನ್ನಿಸ್ತಾ ಇದೆ ಅವರನ್ನ ನೀವು ಮನೆ ಒಳಗಡೆ ಇಟ್ಕೊಳ್ಬಹುದು. ನಿಮ್ಗೆ ಯಾರು ಬೇಡ ಅಂತ ಅನ್ಸುತ್ತೆ ಅದನ್ನ ನೀವು ಅವರನ್ನ ಹೊರಗಡೆ ಹಾಕ್ಬೋದು. ವೋಟ್ ಮಾಡುವಂತಹ ಜವಾಬ್ದಾರಿ ನಮ್ಮ ಮೇಲಿದೆ. ಸೊ ಹಾಗಾಗಿ ನಿಮಗೆ ಯಾರನ್ನ ಮನೆಯಿಂದ ಹೊರಗಡೆ ಹಾಕಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ. ನೋಡಿ, ಒಂದಷ್ಟು ಕಮೆಂಟ್ಸ್ ಗಳನ್ನ ಈಗಾಗಲೇ ಗಮನಿಸ್ತಾ ಇದ್ದೀವಿ. ಕೆಲವರು ಹೇಳ್ತಾ ಇದ್ದಾರೆ ರಕ್ಷಿತಾ ಹೊರಗಡೆ ಹೋದ್ರೆ ಬೆಟರು ಅಂತ ಹೇಳಿ, ಇನ್ನು ಕೆಲವರು ಹೇಳ್ತಾ ಇದ್ದಾರೆ ಇದೆಲ್ಲವೂ ಕೂಡ ಪ್ರ್ಯಾಂಕ್ ಇರಬಹುದು ಅಂತ ಹೇಳಿ ಊಹೆ ಮಾಡ್ತಾ ಇದ್ದಾರೆ. ನಮ್ ಜನ ದಡ್ರೇನಲ್ಲ ಕಣ್ರಿ, ಜನಕ್ಕೂ ಸ್ವಲ್ಪ ಬುದ್ಧಿ ಇದೆ. ತಲೆಗಳನ್ನ ಓಡಿಸ್ತಾರೆ, ಯಾರನ್ನು ಹೊರಗಡೆ ಹಾಕ್ಬೇಕು ಯಾರನ್ನ ಇಟ್ಕೊಳ್ಬೇಕು ಅಂತ ಹೇಳಿ. ಜನ ಈಗಾಗಲೇ ಒಂದಷ್ಟು ಕಮೆಂಟ್ಗಳ ಮೂಲಕ ಯಾರನ್ನು ಹೊರಗಡೆ ಹಾಕಿದ್ರೆ ಬೆಸ್ಟ್ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಕಾದ್ ನೋಡೋಣ, ಇದು ಪ್ರ್ಯಾಂಕಾ ಅಥವಾ ನಿಜಾನ ಅಂತ ಹೇಳಿ ವೀಕೆಂಡ್ ನಲ್ಲಿ ಸುದೀಪ್ ಅವರು ಉತ್ತರವನ್ನ ಕೊಡ್ತಾರೆ. ಅಲ್ಲಿವರೆಗೂ ನಾವು ವೆಯ್ಟ್ ಮಾಡ್ಲೇಬೇಕು. ಏನಂತೀರಾ? ಕಮೆಂಟ್ ಮಾಡಿ. ಬಾಯ್.
ಇದು ಬಿಗ್ ಬಾಸ್.
ಮನೆಗೆ ಬಂದ ಮೊದಲ ದಿನವೇ ಭರ್ಜರಿ ಟ್ವಿಸ್ಟ್.
ನಾ ಬಂದಿರೋ ಉದ್ದೇಶ ಸ್ವಾಗತ ಮಾಡೋದಕ್ಕಲ್ಲ, ನಿಮ್ಮಲ್ಲಿ ಒಬ್ಬರಿಗೆ ವಿದಾಯ ಹೇಳೋದಕ್ಕೆ. ಪರಸ್ಪರ ಚರ್ಚಿಸಿ ಒಬ್ಬರಿಗೆ ಮುಖ್ಯ ದ್ವಾರ ತೋರಿಸಿ.
ಒಂದ್ 2-3 ದಿವಸ ಇರ್ಬೇಕು ಆಸೆ ಐತಿ ಮನ್ಯಾಗ ರೀ.
ಸ್ಪಂದನ ತುಂಬಾ ಅವಕಾಶಗಳು ಹೊರಗಡೆ ಸಿಗಬಹುದು ಅಂತ ನಾನು ಅನ್ಕೋತೀನಿ.
I deserve to stay.
Social ಮೀಡಿಯಾದಲ್ಲಿ ತಪ್ಪು ತಪ್ಪು ಮಾತಾಡಿ ಫೇಮಸ್ ಆಗೋದು ಒಂದಿರುತ್ತೆ.
ಒಬ್ಬರಿಗೆ ಗುಡ್ ಬೈ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.